ಬರ್ರಿ, ಯಾರು ಬಂದ್ರು?
ಶ್ರೀಗಳಾದಂಥ ನಮ್ಮೂರಿನ ಆರಾಧ್ಯ ದೈವ ಶ್ರೀ ಶಂಕರರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ ಜಯವಾಗಲಿ. ಶ್ರೀ ರಾಜಗುರು ಪ್ರಭು ರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ, ಶ್ರೀ ಶಂಕರರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ, ನಮ್ಮೂರಿನ ಆರಾಧ್ಯ ದೈವ ಶ್ರೀ ಶಂಕರರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ.
हेमा चढ़, तू चढ़, तू चढ़ भाई।
ಇಸ್ಲಾಂ ಕಮಿಟಿ ವತಿಯಿಂದ ಶರಣ ಶರಣಾರ್ಥಿಗಳು ನಮ್ಮೂರಿನ ಆರಾಧ್ಯ ದೈವ ಶ್ರೀ ಶಂಕರರಾಜೇಂದ್ರ ಮಹಾಸ್ವಾಮೀಜಿ ಅವರಿಗೆ ಅಂಜುಮನ್ ಇಸ್ಲಾಂ ಕಮಿಟಿ ಹಾಗೂ ಸರ್ವ ಅಮೀನಗಡದ ಮುಸ್ಲಿಂ ಬಾಂಧವರಿಂದ ಒಂದು ಗೌರವ ಸಮರ್ಪಣೆ. ಶ್ರೀಗಳು ಈ ಒಂದು ಗೌರವ ಸಮರ್ಪಣೆಯನ್ನು ಅರ್ಪಿಸಿ ನಮಗೆ ಆಶೀರ್ವಚನ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಒಂದು ಐತಿಹಾಸಿಕ ಕಾರ್ಯಕ್ರಮ ಬಸವ ಪುರಾಣ ಹಾಗೂ ವಿವಿಧ ಕಾರ್ಯಕ್ರಮದ ಒಂದು ಐತಿಹಾಸಿಕ ಸನ್ನಿವೇಶ ಅಮೀನಗಡದ ಭಾವೈಕ್ಯತೆಯ ಶ್ರೀಗಳಾದಂಥ ಶ್ರೀ ಶಂಕರ ಗೌರವ ಸಮರ್ಪಣೆ.
ಪರಮ ಪೂಜ್ಯ ಶ್ರೀ ಪ್ರಭು ಶಂಕರೇಶ್ವರ ಪೂಜ್ಯರಿಗೆ ನಮ್ಮ ಅಂಜುಮನ್ ಸಂಸ್ಥೆ ಹಾಗೂ ಮುಸ್ಲಿಂ ಸಮಾಜದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಜೊತೆಯಲ್ಲಿ ತಾವು ಭಾವೈಕ್ಯತೆಯ ಹರಿಕಾರರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಂಕರ್ ರಾಜೇಂದ್ರ ಮಹಾಸ್ವಾಮಿ ಪೂಜ್ಯರಿಗೆ ನಮ್ಮ ಸಮಾಜದ ಪರವಾಗಿ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರಿ ಪೂಜ್ಯರು ಆಶೀರ್ವಚನ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಪರೋಕ್ಷವಾಗಿ ಬಸವ ಪುರಾಣದ ಪ್ರಾರಂಭದಿಂದಲೂ ಪ್ರಭಾತ್ ಫೇರಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಎಲ್ಲ ಮಹಾಪೂಜ್ಯರ ಶ್ರೀಚರಣದಲ್ಲಿ ಅನಂತ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ 7, 8ನೇ ವಾರ್ಡಿನ ಎಲ್ಲ ಸಮಸ್ತ ಸದ್ಭಕ್ತರ ಒಂದು ಪಾದಯಾತ್ರೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸಹಿತ ಶರಣಾರ್ಥಿಗಳು ಹೇಳ್ತಾ, ಇವತ್ತ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರಿಂದ ಪವಿತ್ರವಾಗಿರ್ತಕ್ಕಂಥ ಅಮೀನಗಡ ಇವತ್ತ ಬಸವಿಗೆ ನಮ್ಮ ಇಸ್ಲಾಂ ಕಮಿಟಿ ಎಲ್ಲ ಸಮಸ್ತ ದೈವದವರು, ಯಾಕಂದ್ರೆ ಮೊದಲಿಂದಲೂ ಸಹಿತ ಮಠಕ್ಕೂ ಹಾಗೂ ಇಸ್ಲಾಂ ಕಮಿಟಿಯ ಬಂಧುಗಳೊಂದಿಗೆ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ. ಯಾವುದೇ ಕಾರ್ಯಕ್ರಮಗಳಿದ್ರೂ ಸಹಿತ ಅವರು ನಮ್ಮನ್ನು ಬಿಟ್ಟು ಮಾಡೋದಿಲ್ಲ. ಮಠದ ಕಾರ್ಯಕ್ರಮಗಳಿಗೂ ಸಹಿತ ಅವರು ಭಾಗವಹಿಸಿ ಅವರ ದಕ್ಷಿಣೆಯನ್ನು ದಾಸೋಹಕ್ಕೆ ಕೊಡುವಂತ ಪರಂಪರೆ ಮೊದಲಿನಿಂದ ಬರ್ತಾ ಇದೆ. ಅಂತ ಪರಂಪರೆ ನಮ್ಮ ಅಮೀನಗಡದೊಳಗ 18 ಮಠ ಒಂದು ಮಸೂದಿ ಅಂತಕ್ಕಂಥ ಭಾವನೆ ನಮ್ಮೆಲ್ಲರ ಹತ್ರ ಇದೆ. ಅಂತ ಒಂದು ನಾವೆಲ್ಲರೂ ಸಹಿತ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅಣ್ಣ ತಮ್ಮವರಾಗಿದ್ದೇ ನಮ್ಮ ಅಮೀನಗಡದೊಳಗ ಬಾಳ್ತಾ ಇದೆಯಪ್ಪ ಅಂತಂದ್ರೆ ಅದಕ್ಕೆ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮನ್ನೆಲ್ಲ ಸ್ವಾಗತಿಸಿ ಗೌರವಿಸತಕ್ಕಂಥ ನಮ್ಮ ಎಲ್ಲ ಇಸ್ಲಾಂ ಕಮಿಟಿಯ ಸಮಸ್ತ ಸದ್ಭಕ್ತರಿಗೂ ಶರಣಾರ್ಥಿಗಳು ಹೇಳ್ತಾ, ಇನ್ನೇನು ಕೆಲವೇ ನಿಮಿಷದೊಳಗ ಬಸವಣ್ಣನ ಗುಡಿ ಒಳಗ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನೀವು ಸಹಿತ ಅಲ್ಲೇ ಬಂದು.
ಮನುಷ್ಯ ಏನ್ ಮಾಡ್ದ ಅಂತಂದ್ರ ಜಾತಿ ಧರ್ಮಗಳನ್ನ ಸೃಷ್ಟಿ ಮಾಡ್ದ. ಹೀಗಾಗಿ ನಾವೆಲ್ಲರೂ ಒಂದೇ ಎಂಬತಕ್ಕಂತಹ ಭಾವ ಅದು ಬಹಳ ದೊಡ್ಡದು. ಸುಬಹ ಕಾ ಬಚ್ಪನ್ ಹಸ್ತೆ ದೇಖಾ, ದೋಪಹರ್ ಕಿ ಮಸ್ತ್ ಜವಾನಿ, ಶಾಮ್ ಕಾ ಬುಢಾಪಾ ಢಲ್ತೆ ದೇಖಾ, ರಾತ್ ಕೋ ಖತಮ್ ಕಹಾನಿ ಅಂತ ಹೇಳ್ತಾರ. ಅಂದ್ರೆ ಒಂದು ದಿವಸದ ಸಂತಿ ಅದ ಇದು. ಬೆಳಿಗ್ಗೆ ಜನನ ಆತು, ಮಧ್ಯಾಹ್ನ ಯೌವನಕ್ಕೆ ಬಂದ್ವಿ, ಸಾಯಂಕಾಲ ಮುಪ್ಪು ಬಂತು, ರಾತ್ರಿ ಸತ್ತು ಹೋದ್ವಿ ಅಂತ. ಅಂದ್ರೆ ಒಂದು ದಿವಸ ನಾವು ಬದುಕ್ತಕ್ಕಂಥವ್ರು ಎಲ್ಲರೂ ಪ್ರೀತಿಯಿಂದ, ಸಾಮರಸ್ಯದಿಂದ, ಸಹಬಾಳ್ವೆಯಿಂದ ಬಾಳೋದ್ರೊಳಗ ಬಹಳ ದೊಡ್ಡ ಆನಂದ ಅದ. ಹಾಗೆ ನಮ್ಮ ಅಮೀನಗಡ ಪಟ್ಟಣದೊಳಗ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಕೂಡ ಅಣ್ಣ ತಮ್ಮರ ಹಾಗೆ ಬದುಕ್ತಕ್ಕಂಥ ಒಂದು ದೊಡ್ಡ ಗುಣ ಬಹುತೇಕ ನಾವು ಬೇರೆ ಎಲ್ಲಿಯೂ ಕೂಡ ನೋಡಕ್ಕಾಗೋದಿಲ್ಲ. ನಾವು ಪಾದಯಾತ್ರೆಯನ್ನ ಮಾಡ್ತಕ್ಕಂಥ ಸಮಯದೊಳಗ ನಾವು ನಾಲ್ಕಾರು ಜನರಿಗೆ ಕೇಳಿದ್ವಿ, ನೀವು ಯಾರು, ಯಾವ ಊರ್ದವ್ರು ಅಂತ ಕೇಳಿದ್ವಿ. ನಾವು ಕುಷ್ಟಗಿಯವರು, ನಾವು ಬಾಗಲಕೋಟೆಯವರು, ನಾವು ಈ ಕಡೆ ಆಲ್ಮಟ್ಟಿ ಕಡೆಯವರು, ನಾವು ಈ ಕಡೆ ಲೋಕಾಪುರ್ ಕಡೆಯವರು. ಮತ್ತು ನೀವು ಆ ಕಡೆ ಇದ್ದವರು ಇಲ್ಲಿ ಯಾಕೆ ಬಂದು ನೆಲೆಸಿರಿ ಅಂತ ಕೇಳಿದ್ವಿ. ನಾವು ಆ ಕಡೆ ಇದ್ದವ್ರು ಇಲ್ಲಿ ಯಾಕೆ ಬಂದು ನೆಲೆಸಿರಿ ಅಂತಂದ್ರ, ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ, ಮೇಲು ಕೀಳು ಇಲ್ಲ. ಅಮೀನಗಡದಾಗ ಇರ್ತಕ್ಕಂಥ ಪ್ರೀತಿ ಸಾಮರಸ್ಯ ಬೇರೆ ಯಾವ ಊರಲ್ಲಿಯೂ ಕೂಡ ಇಲ್ಲ. ಅದಕ್ಕೆ ನಾವು ಇಲ್ಲಿ ಬಂದು ನೆಲೆಸಿವಿ ಅಂತ ಹೇಳಿದ್ರು.
ಹೀಗಾಗಿ ಅಮೀನಗಡ ಎಂಬತಕ್ಕಂಥದ್ದನ್ನ ಎಲ್ಲರಿಗೆ ಆಶ್ರಯವನ್ನು ಕೊಡ್ತಕ್ಕಂಥ ಒಂದು ಪವಿತ್ರ ಸ್ಥಾನ ಇದು. ಈ ನೆಲದೊಳಗ ಬಂದ್ರು ಸಾಕು, ಎಲ್ಲರೂ ನಾವೆಲ್ಲರೂ ಒಂದೇ ಅನ್ನೋ ಭಾವದಿಂದ ಬದುಕ್ತಕ್ಕಂಥ ಒಂದು ದೊಡ್ಡ ಗುಣ ಈ ಅಮೀನಗಡದ ನೆಲದಲ್ಲಿ ಜಲದಲ್ಲಿ ಅದೇ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಾವು ನಿಮ್ ತನಕ ಬಂದಿದ್ದ ಉದ್ದೇಶ ಅಂತ ನಿಮಗೆಲ್ಲ ಗೊತ್ತೇ ಅದು. ನಾವು ಆಮಂತ್ರಣ ಕೊಡಾಕ್ ಬಂದೀವಿ. ನಿಮ್ ಬೀಗರು ನೆಂಟರು ಮದುವೆ ಇತ್ತು ಅಂತಂದ್ರ ನೀವು ಅಣ್ಣತಮ್ಮರು ಎಲ್ಲರೂ ಕೂಡಿ ಆಮಂತ್ರಣ ಗೀಮಂತ್ರಣ ಕೊಡ್ತೀರಿ. ನಾವು ಸ್ವಾಮಿಗಳು ಯಾರಿಗೆ ಆಮಂತ್ರಣ ಕೊಡೋದು? ನಮ್ಗೆ ಯಾರು ಇರುದಿಲ್ಲ, ನೀವ ಅಲ್ಲ ಎಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಈ ಧಾರ್ಮಿಕ ಪಥಸಂಚಲನೂ ಆದಂಗ ಆಗ್ತದ, ಧರ್ಮ ಜಾಗೃತಿನೂ ಆದಂಗ ಆಗ್ತದ, ಊರು ನೋಡ್ದಂಗ ಆಗ್ತದ, ಎಲ್ಲ ನಮ್ಮ ಅಕ್ಕಂಗಿಯರ್ನು ನೋಡ್ದಂಗ ಆಗ್ತದ. ಇದ ಒಂದು ನೆಪದೊಳಗ ಮಠದೊಳಗ ದೊಡ್ಡ ಕಾರ್ಯಕ್ರಮ ನಡೆದದ, ಬಸವ ಪುರಾಣ ನಡೆದದ, ನಿತ್ಯವೂ ಕೂಡ ದಾಸೋಹ ಅದ. ಇನ್ನು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಾಳೆ 2ನೇ ತಾರೀಕಿನಿಂದ ಶುರು ಆಗ್ತದ. ಹೀಗಾಗಿ ಪ್ರತಿ ದಿವಸನೂ ಕೂಡ ಪ್ರವಚನ ಕೇಳಾಕ ಬರ್ರಿ, ಪ್ರತಿ ದಿವಸನೂ ಕೂಡ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದೊಳಗ ಪಾಲ್ಗೊಳ್ರಿ. ಮತ್ತು 5ನೇ ತಾರೀಕಿನ ದಿವಸ ನಡೀತಕ್ಕಂಥ ಅಜ್ಜರ ಅಡ್ಡ ಪಲ್ಲಕ್ಕಿ ಉತ್ಸವ ಬಹಳ ದೊಡ್ಡ ಪ್ರಮಾಣ. ಶಂಕರಾಚಾರ್ಯ ಮಹಾಸ್ವಾಮಿಗಳವರ ಅಡ್ಡ ಪಲ್ಲಕ್ಕಿ ಉತ್ಸವ ಮತ್ತು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಬೆಳ್ಳಿ ಮೂರ್ತಿಯ ಪಲ್ಲಕ್ಕಿ ಉತ್ಸವ ಬಹಳ ದೊಡ್ಡ ಪ್ರಮಾಣ ಅದ. ಅದಕ್ಕೆ ಮನಿ ಒಬ್ಬ ತಾಯಂದ್ರು ಆ ಪಲ್ಲಕ್ಕಿ ಉತ್ಸವದೊಳಗ, ಆ ಬಸವ ಕುಂಭೋತ್ಸವದೊಳಗ ನೀವು ಪಾಲ್ಗೊಳ್ರಿ, ನೀವು ನಿಮ್ಮ ನಿಮ್ಮ ಹೆಸರನ್ನ ನೋಂದಾಯಿಸ್ರಿ ಅನ್ನೋ ಕಾರಣಕ್ಕಾಗಿ ನಿಮ್ಮ ತನಕ ನಾವು ಆಮಂತ್ರಣ ಕೊಡಾಕ್ ಬಂದೀವಿ. ಬರ್ತೀರಿವ ಎಲ್ಲರೂ? ಎಲ್ಲರೂ ಸಕ್ರಿಯ ಪಾಲ್ಗೊಳ್ತೀರಿ? ಕುಂಭ ಬರ್ತೀರೋ ಇಲ್ಲೋ? ಏ ನಾವ ಬರುನು? ಅದಕ್ಕೆ ನೀವೆಲ್ಲ ಬಹಳ ಹುರುಪು ಹುಮ್ಮಸ್ಸಿನವರು, ಬಹಳ ಭಕ್ತಿ ಶ್ರದ್ಧಾವಂತರು. ನಿಜವಾಗ್ಲೂ ಇವತ್ತು ನಮ್ಮೆಲ್ಲಾ ಪೂಜ್ಯರಿಗೆ ಬಹಳ ಸಂತೋಷ ಆಗ್ಯದ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಲಿಂಗೈಕ್ಯ ಪ್ರಭುರಾಜೇಂದ್ರ ಅಪ್ಪಗಳವರನ್ನ ನಾವು ಎಷ್ಟು ಸ್ಮರಣೆ ಮಾಡಿದ್ರು ಕೂಡ ಸಾಲದು. ಯಾವ ಸಮಯದೊಳಗೆ ಈ ಭಾಗದಲ್ಲಿ ಒಂದು ಶಿಕ್ಷಣದ ಕೊರತೆ ಇತ್ತು, ಸಂಸ್ಕಾರದ ಕೊರತೆ ಇತ್ತು, ಅಂತಹ ಸಮಯದೊಳಗ ಲಿಂಗೈಕ್ಯ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳು 75-76 ವರ್ಷಗಳ ಹಿಂದೆನೆ ಸಂಗಮೇಶ್ವರ ಒಂದು ವಿದ್ಯಾವರ್ಧಕ ಸಂಘ ಅಂತ ಹೇಳಿ ಸ್ಥಾಪನೆ ಮಾಡಿ ಅಲ್ಲಿ LKG, UKG, primary school, high school, college ಹೀಗೆ 10 ಹಲವಾರು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಇವತ್ತು ಈ ನಮ್ಮ ಅಮೀನಗಡ ಭಾಗದೊಳಗ ಒಂದು ಶೈಕ್ಷಣಿಕವಾಗಿ ಮತ್ತು ಒಳ್ಳೆ ಸಂಸ್ಕಾರಯುಕ್ತವಾಗಿ ನಮ್ಮ ಮಕ್ಕಳು ಬೆಳೆದಾರ, ನಮ್ಮ ಊರ ನಮ್ಮ ಪರಿಸರ ಅತ್ಯಂತ ಬಹಳ ಚಲೋ ಅದ ಅಂತಂದ್ರ ಅದಕ್ಕೆ ಲಿಂಗೈಕ್ಯ ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರೇ ಕಾರಣ.
ಅವರು ಇದನ್ನು ಅರ್ತಿರ್ತಕ್ಕಂಥ ನಮ್ಮ ಅಮೀನಗಡದ ಎಲ್ಲ ಸಮಾಜದ ಬಾಂಧವರು ನಿತ್ಯವೂ ಕೂಡ ಪುರಾಣದೊಳಗ ಪಾಲ್ಗೊಳ್ತಾರ, ಅಜ್ಜರ ತುಲಾಭಾರದೊಳಗ ಪಾಲ್ಗೊಳ್ತಾರ, ಆನಂತರ ದಾಸೋಹಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೇವೆ ಮಾಡಕತ್ತಾರ. ಬಹುತೇಕ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡಕತ್ತಾರ ಅಂತಂದ್ರ, ಮಾಡಿ ಮಾಡಿ ನೀಡಿ ನೀಡಿ ನೀವು ದಣೆಯವಲ್ರಿ, ಇಸ್ಕೊಂಡು ಸೇವಾ ಮಾಡಿಸ್ಕೊಂಡು ನಾವ ದಣೆ ಹಾಕತ್ತೀವಿ. ಅಂದ್ರೆ ನಾವು ಸೋತ್ವಿ ನೀವ ಗೆದ್ರಿ ಅನ್ನುವಂಗ ನೀವು ಇಷ್ಟೊಂದು ಅದ್ಭುತವಾಗಿ ಇಂಥದೊಂದು ಕಾರ್ಯಕ್ರಮ ಮಾಡಕತ್ತೀರಿ. ನಿಮ್ಗ ಪ್ರಭುರಾಜೇಂದ್ರ ಶಿವಯೋಗಿಗಳು, ಸಂಗಮನಾಥ, ಬಸವಾದಿ ಪ್ರಮಥರು ಹೆಚ್ಚಿನ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಹಾರೈಸ್ತಾ, ಮುಂದೆ ಇನ್ನೂ ಪೂಜ್ಯರು ನಿಮ್ಗೆ.